ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು
ಎಲ್ಲರೂ ಕೂಡ ಕೊಡ್ತಿದ್ದಾನೆ. ಅದೇ ರೀತಿ
ಗಿಡ ನೆಡುವುದರ ಮೂಲಕ ಪೊಲೀಸ್ ಇಲಾಖೆಯಿಂದ ಅರ್ಥಪೂರ್ಣ ವಿಶ್ವ ಪರಿಸರ ದಿನಾಚರಣೆ. ರಾಣೆಬೆನ್ನೂರು ನಗರದಲ್ಲಿ ಜೂನ್ ಐದರಂದು ಪೊಲೀಸ್ ಇಲಾಖೆ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆ ಘಟಕಗಳು ಹಾಗೂ ಓಂ ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ಹಸಿರೇ ಉಸಿರು ಎಂಬ ಸಂದೇಶವನ್ನ ಪ್ರಕೃತಿ ಮಾತೆಯ ಮಕ್ಕಳಿಗೆ ಅದರ ಮಹತ್ವವನ್ನ ತಿಳಿಸುವ ಸಲುವಾಗಿ ರಾಣೆಬೆನ್ನೂರು ನಗರದ ಹೊರವಲಯದಲ್ಲಿರುವ ಪೊಲೀಸ್ ಪೆರೇಡ್ ಮೈದಾನದಲ್ಲಿ ಪರಿಸರ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಗಿಡ ನೆಡುವುದರ ಮುಖಾಂತರ ಆಚರಿಸಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಮೊದಲ ವಿಶ್ವ ಪರಿಸರ ದಿನವನ್ನ ಆಚರಿಸಿದ್ರು. ಇದರ ಘೋಷವಾಕ್ಯ ಇರುವುದೊಂದೇ ಭೂಮಿ ಎಂದು ಆಗಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಿಸರ ದಿನದ ಘೋಷವಾಕ್ಯ ಏನೆಂದರೆ ಮರುಸ್ಥಾಪನೆ ಎಂದು. ಅಂದರೆ ನಾಶವಾಗುತ್ತಿರುವ ಪರಿಸರ ಮತ್ತು ನಾಶವಾಗುತ್ತಿರುವ ಭೂಮಿಯನ್ನ ನಾವೆಲ್ಲರೂ ಸೇರಿ ಗಿಡ ನೆಡುವುದರ ಮುಖಾಂತರ ಉಳಿಸಬೇಕಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಶುದ್ಧ ನೆಲ, ಜಲ, ಗಾಳಿ ಇವು ನಮ್ಮದಾದರೆ ನಮ್ಮ ಆರೋಗ್ಯ ತನ್ನಿಂದ ತಾನೇ ವೃದ್ಧಿಯಾಗುತ್ತದೆ. ಗಿಡ ಮರಗಳನ್ನ ಬೆಳೆಸಿ ವಾತಾವರಣವನ್ನ ತಂಪಾಗಿರಿಸಿ ಎಲ್ಲರೂ ಆರೋಗ್ಯವಂತರಾಗಿರಿ, ಆರೋಗ್ಯವಂತ ಸಮಾಜವನ್ನ ಸೃಷ್ಟಿಸೋಣ ಎಂದು ಹಾವೇರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀಯುತ ಅಂಶಿಕುಮಾರ್ ಅವರು ಗಿಡ ನೆಟ್ಟು ತಮ್ಮ ಮಾತುಗಳಲ್ಲಿ ಈ ಸಂದೇಶವನ್ನ ಸಾರಿದ್ರು. ನಾವು ಗಿಡ ಮರಗಳನ್ನ ಕಡಿಯುವುದರಿಂದ ಪರಿಸರ ನಾಶವಾಗಿ ಸಮತೋಲನವನ್ನ ಕಳೆದುಕೊಂಡು ಪ್ರವಾಹಗಳು ಉಂಟಾಗಿ ಮಾನವನಿಗೆ ಅನಾನುಕೂಲ ಉಂಟು ಮಾಡುತ್ತಿದೆ ಎಂದು ಇನ್ನೊಬ್ಬ ಪೊಲೀಸ್ ಅಧಿಕಾರಿಗಳಾದ ಶ್ರೀಮತಿ ಪ್ರಜ್ಞಾ ಅಂಶಕುಮಾರ್ ಅವರು ತಮ್ಮ ಮಾತುಗಳಲ್ಲಿ ಪರಿಸರ ಕಾಳಜಿಯ ಸಂದೇಶವನ್ನ ಸಾರಿದ್ರು. ಇನ್ನು ಹೆಚ್ಚುವರಿ ಎಸ್ಪಿ ಗೋಪಾಲಯ್ಯ ಅವರು ಮಾತನಾಡಿ, ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರವನ್ನ ನಾಶ ಮಾಡುವುದರಿಂದ ಮಾನವನ ಜೀವನವೇ ನಾಶವಾಗುತ್ತದೆ. ಅದರಿಂದ ಇದರ ಮಾತು ಗಿಡ ಮರಗಳನ್ನ ನೆಟ್ಟು ಪರಿಸರವನ್ನ ಉಳಿಸಬೇಕು ಎಂದು ಹೇಳಿದ್ರು. ಪೊಲೀಸ್ ಇಲಾಖೆ, ಶಿಕ್ಷಣ ಸಂಸ್ಥೆ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಇವರ ಒಟ್ಟಾರೆ ಸಂದೇಶ, ನಾವೆಲ್ಲರೂ ಶುದ್ಧವಾದ ಗಾಳಿ, ಸ್ವಚ್ಛವಾದ ಪರಿಸರವನ್ನ ಪಡೆಯಬೇಕೆಂದರೆ ಇಂದಿನಿಂದಲೇ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಯ ಮುಂದೆ ಒಂದೊಂದು ಗಿಡಗಳನ್ನ ನೆಟ್ಟು ಹಚ್ಚ ಹಸಿರಿನ ಸಮೃದ್ಧವಾದ ವಾತಾವರಣವನ್ನ ನಿರ್ಮಾಣ ಮಾಡಿ ದೇಶ ಸುಂದರವಾಗಿ ಕಾಣುವಂತೆ ಮಾಡಬೇಕು ಎಂದು ಧ್ಯೇಯವನ್ನ ಸಾರಿದ್ರು. ಈ ಕಾರ್ಯಕ್ರಮದಲ್ಲಿ ರಾಣೆಬೆನ್ನೂರಿನ ಡಿವೈಎಸ್ಪಿ ಶ್ರೀಯುತ ಡಾಕ್ಟರ್ ಗಿರೀಶ್ ಭೋಜನ್ನವರ್ ಇಂದು ನೆಟ್ಟಿರುವ ಸಸಿಗಳನ್ನ ಇವತ್ತಷ್ಟೇ ಅಲ್ಲದೆ ದಿನಾಲೂ ಕಾಳಜಿ ಮಾಡಲು, ಗಿಡಗಳನ್ನ ಹಂಚಿ ಅವುಗಳ ಪಾಲನೆ ಪೋಷಣೆಯನ್ನ ಮಾಡಲು ತಿಳಿಸಿದ್ರು. ಈ ಸಮೃದ್ಧತೆಯ ಸುಂದರ ಕಾರ್ಯಕ್ರಮದ ವೇದಿಕೆಯಲ್ಲಿ ಸರ್ಕಾರಿ ಪದವಿ ಕಾಲೇಜಿನ ಎನ್ಎಸ್ಎಸ್ ಘಟಕದ ಅಧಿಕಾರಿಗಳಾದ ಡಾಕ್ಟರ್ ಅರುಣ್ ಕುಮಾರ್ ಚಂದನ್, ಸಾಮಾಜಿಕ ಅರಣ್ಯಾಧಿಕಾರಿಗಳಾದ ಪವನ್ ಯರಗಲ್, ಶಶಿಕಲಾ ಬೋಮರ್ ಹಾಗೂ ಓಂ ಪಬ್ಲಿಕ್ ಶಾಲೆಯ ಶಿಕ್ಷಕಿ ಶಬಾನಾ ಅವರು ಉಪಸ್ಥಿತರಿದ್ದು ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದ್ರು.
ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲು ಕಾರಣೀಕರ್ತರಾದ ರಾಣೆಬೆನ್ನೂರು ನಗರದ ಸರ್ಕಲ್ ಇನ್ಸ್ಪೆಕ್ಟರ್ಗಳಾದ doctor Shankar S K, Siddesh M D, Praveen Kumar, Lakshmipathi ಹಾಗೂ ನಗರ ಪೊಲೀಸ್ ಪಿಎಸ್ಐ ಸಾಹೇಬರುಗಳಾದ ಶ್ರೀಯುತ ಗಡ್ಡಪ್ಪ ಗುಂಜಟಗಿ, ಮಹಾಂತೇಶ್, ಸಂಜೀವ್ ಕುಮಾರ್, ಪರಶುರಾಮ್ ಲಮಾಣಿ, ಸಂಗೀತಾ ದೊಡ್ಮನಿ, ಭಾರತಿ ಜೆಇ, ಮಾಳಪ್ಪ ವೈಸಿ, ಜಗದೀಶ್ ಜಿ, ಚಂದ್ರಶೇಖರ್ ವಿಭೂತಿ ಮುಂತಾದವರು ಸೇರಿದಂತೆ ಪೊಲೀಸ್ ಅಧಿಕಾರಿಗಳಾದ ಸಿಬ್ಬಂದಿ ವರ್ಗ, ಸರ್ಕಾರಿ ಪದವಿ ಕಾಲೇಜಿನ ಸಿಬ್ಬಂದಿಗಳು, ಓಂ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಇಂತಹ ಪರಿಸರ ಕಾಳಜಿಯ ಕಾರ್ಯಕ್ರಮವನ್ನ ನಮ್ಮ ರಾಣೆಬೆನ್ನೂರು ನಗರದ ಪೊಲೀಸ್ ಪೆರೇಡ್ ಮೈದಾನದಲ್ಲಿ ಆಚರಿಸಿದ್ದು ರಾಣೆಬೆನ್ನೂರು ನಗರದ ಜನರಿಗೆ ಅತ್ಯಂತ ಸಂತೋಷದಾಯಕವಾಗಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಪೊಲೀಸ್ ಇಲಾಖೆಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತೇವೆ ಎಂದು ಜನಸಾಮಾನ್ಯರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ರಕ್ಷಕರು ನಮ್ಮ ರಕ್ಷಣೆಯ ಜೊತೆಗೆ ಪರಿಸರವನ್ನು ಕೂಡ ರಕ್ಷಿಸಬೇಕು ಎಂಬ ಮಹತ್ತರ ಸಂದೇಶವನ್ನ ಸಾರಿದ್ದು ನಮ್ಮ ಹೆಮ್ಮೆಯಾಗಿದೆ.
ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ, ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ.
ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ, ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ.